Hi friends, welcome to my channel. ಶ್ರೀಲಂಕಾದಲ್ಲಿ ಏನು ನಡೀತಾ ಇದೆ ಜಾನು ಜೀವನದಲ್ಲಿ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೀಲಂಕಾಕ್ಕೆ ಕರ್ಕೊಂಡು ಹೋಗ್ತಾನೆ ಜಾಹ್ನವಿನ ಜಯಂತ್. ಹೇಗಾದರೂ ಮಾಡಿ ಅವಳ ಮನಸ್ಸು ಬದಲಾಯಿಸಬೇಕು, ನಾನು ಹೇಳೋ ಹಾಗೆ ಕೇಳಬೇಕು, ಹಳೆಯದನ್ನೆಲ್ಲ ಮರಿಬೇಕು ಅನ್ನೋ ಉದ್ದೇಶದಿಂದ ಕರ್ಕೊತಾನೆ. ಆದರೆ ಈ ಕಡೆ ಹೋದ್ಮೇಲೆ ಜಾನಕಿ ಅವ್ರ ಅಕ್ಕ ಭಾವನೂ ಬಂದಿರ್ತಾರೆ. ಆಗ ಅವಳಿಗೆ ಖುಷಿ ಆಗತ್ತೆ. ಆದರೂ ಅವರು ವಾಪಸ್ ಮಾ ಹೋದ್ಮೇಲೆ ಹೇಗಾದರೂ ಮಾಡಿ ಹೇಗಿರೋದು ನಾನು ಇವ್ರ ಜೊತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಇನ್ನೊಬ್ಬ ಸಿಕ್ಕಿದಾಗ ಅವನ ಹತ್ರ ಎಲ್ಲ ವಿಚಾರ ಹೇಳ್ತಾಳೆ. ಆಗ ಅವನು ಹೇಳ್ತಾಳೆ, ನೋಡು ಜಾನು, ನೀನು ನಿಮ್ಮ ಮನೆಯವರೆಲ್ಲ ಸೇಫಾಗಿರಬೇಕು ಅಂದರೆ ನಾನು ಹೇಳಿದ ಕೆಲಸ ಮಾಡಲೇಬೇಕು ಅಂದಾಗ ಏನು ಹೇಳು ಅಂದಾಗ, ಜಾನು ನೀನು ಅವನನ್ನು ಸಾಯಿಸ್ಬಿಟ್ರೆ ನೀನು ನೆಮ್ಮದಿ ಆಗಿರ್ಬೋದು ಅಂತ ಹೇಳಿ ಹೇಳ್ತಾನೆ. ಜಾಹ್ನವಿ ಎಷ್ಟೇ ಪ್ರಯತ್ನ ಪಟ್ಟರು ಹೇಗೆ ಸಾಯಿಸೋದು, ಇಲ್ಲ ನಾನು ಏನಾದರೂ ಒಂದು ಕೊನೆ ಗಳಿಸಲೇಬೇಕು ಅಂತ ಹೇಳಿ ತೀರ್ಮಾನ ಬಂದು ಅವನನ್ನು ಅಡುಗೆ ಕರ್ಕೊಂಡು ಹೋಗ್ತಾಳೆ. ಹಾಗೆ ನೀವು ನನ್ನ ತುಂಬ ಪ್ರೀತಿಸ್ತೀರಲ್ವ ಅಂದಾಗ, ಹೌದು ನಾನು ನಿನ್ನ ತುಂಬ ಪ್ರೀತಿಸ್ತೀನಿ ಅಂತ ಹೇಳಿದಾಗ, ಹೌದಾ ಸರಿ ಕಣ್ಮುಚ್ಚಿ ಅಂತಾಳೆ. ಅವ್ನು ಕಣ್ಮುಚ್ಚಿದಾಗ ಅವ್ನು ಚಿ ಕೂತಿರೋ ಚೇರಲ್ಲಿ ದಾರ ಕಟ್ತಾಳೆ. ದಾರ ಹಗ್ಗ ಜೋರಾಗಿ ಕಟ್ಟಿ, ಯಾಕೆ ಜಾನ್ವಿಯವರೇ ಈ ರೀತಿ ಮಾಡ್ತಾಯಿದ್ದೀರಾ, ಏನಾಯಿತು, ನೀವು ನನಗೋಸ್ಕರ ಏನೇನು ಮಾಡಿದ್ರಿ, ಇಷ್ಟೆಷ್ಟು ಜನನ ಸಾಯಿಸಿದ್ರಿ, ಹಾಂ ನಮಗೆ ನಿಮ್ಮ ಜೊತೆ ಇರೋಕ್ಕೆ ಆಗ್ತಾಯಿಲ್ಲ, ನಾನು ಹೋಗ್ತೀನಿ ಅಂದರೂ ಬಿಡ್ತೀರಾ, ನಮ್ಮ ಮನೆಯವ್ರನ್ನ ಎದುರಿಸ್ತೀರಾ, ಸಾಯಿಸ್ತೀನಿ ಅಂತ ಹೇಳಿ, ಆದರೆ ನನಗೆ ಸಾಕಾಗೋಗಿದೆ ಈ ಜೀವನ, ಈ ಜೀವನ ಬೇಡ ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದೀನಿ, ನಾನಿದ್ದರೆ ತಾನೇ ನೀವು ಹೀಗೆಲ್ಲ ಆಡೋದು, ನಾನೇ ಇಲ್ಲ ಅಂದರೆ ಏನು ಮಾಡ್ತೀರಾ ಅಂದಾಗ, ಜಾನ್ವಿ ಪ್ಲೀಸ್ ಏನು ಮಾಡ್ಕೊಬೇಡಿ ಅಂತ ಹೇಳ್ತಾಯಿದ್ರು. ಜಾನ್ವಿ ಕೇಳ್ತೀರಾ ಸೀದಾ ಹೋಗಿ ತುದೀಲಿ ನಿಂತ್ಕೊಂಡು ಸಮುದ್ರಕ್ಕೆ ಹಾರ್ತಾಳೆ. ಇದು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಬೋದು. ಜಾನ್ವಿ ನಿಜವಾಗ್ಲೂ ಹಾರಿ ಸತ್ತೋಗ್ತಾಳ ಅಥವಾ ಅವಳು ಬದುಕಿ ಜಯಂತಿಗೆ ಏನಾದರೂ ತಕ್ಕ ಬುದ್ಧಿ ಕಲಿಸಿ ಅವನ ಬದುಕಿಂದ ವಾಪಸ್ ಹೋಗ್ತಾಳ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.